ಹೊಸಕೋಟೆ ನಗರಸಭೆ ವ್ಯಾಪ್ತಿಗೆ ಸೇರಿದ ಮಾರ್ಕೆಟ್ ರಸ್ತೆಯಲ್ಲಿ ಡಾಂಬರೀಕರಣವನ್ನು ಮಾಡಲಾಗುತ್ತಿದ್ದು, ಬಿಜೆಪಿ ಕಾರ್ಯಕರ್ತರು ವಿನಾಕಾರಣವಾಗಿ ತಾವೇ ಮಾಡಿಸುತ್ತಿರುವುದಾಗಿ ಮಾರ್ಕೆಟಿಂಗ್ ಮಾಡಿಕೊಳ್ಳಲು ಮುಂದಾಗಿರುವುದು ಸರಿಯಲ್ಲ ಎಂದು BMRDA ಮಾಜಿ ಅಧ್ಯಕ್ಷ ವಿಜಯಕುಮಾರ್ ಅವರು ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮೇ ಇಪ್ಪತ್ತ್ಮೂರರಂದು ನಡೆಯಲಿರುವ ದ್ರೌಪದಮ್ಮ ದೇವಿ ಕರಗ ಮಹೋತ್ಸವ ಹಿನ್ನೆಲೆಯಲ್ಲಿ ಅಲ್ಲಿನ ಸಮಿತಿಯವರು ಬಂದು ನನ್ನನ್ನು ಭೇಟಿಯಾಗಿ ಕರಗವನ್ನು ಹೊರುವ ಸಂದರ್ಭದಲ್ಲಿ ಪೂಜಾರಿಯವರು ಸಾಕಷ್ಟು ಸಮಯ ಆ ರಸ್ತೆಯಲ್ಲಿ ನೃತ್ಯ ಮಾಡುತ್ತಾರೆ. ಆದರೆ ಅಲ್ಲಿ ಜಲ್ಲಿ ಕಲ್ಲುಗಳನ್ನು ಹಾಕಿ ಹಾಗೆ ಬಿಟ್ಟಿರುವ ಹಿನ್ನೆಲೆಯಲ್ಲಿ ಕರಗದ ಪೂಜಾರಿಯವರು ನೃತ್ಯ ಮಾಡಲು ಸಾಕಷ್ಟು ತೊಂದರೆಯಾಗುತ್ತದೆ. ಆದ್ದರಿಂದ ಡಾಂಬರೀಕರಣ ಮಾಡಿಸಿಕೊಡುವಂತೆ ನನಗೆ ಮನವಿ ಸಲ್ಲಿಸಿದ ಪರಿಣಾಮವಾಗಿ ಶಾಸಕ ಶರತ್ ಬಚ್ಚೇಗೌಡರೊಂದಿಗೆ ಸಂಪರ್ಕ ಸಾಧಿಸಿ ಹಾಗೂ ಅವರ ನಿರ್ದೇಶನದ ಮೇರೆಗೆ ಗುತ್ತಿಗೆದಾರರನ್ನು ಸಂಪರ್ಕಿಸಿ ಮಾರ್ಕೆಟ್ ರಸ್ತೆಗೆ ಡಾಂಬರೀಕರಣವನ್ನು ದ್ರೌಪದಾಂಬಾದೇವಿ ಕರಗ ಮಹೋತ್ಸವ ಹಿನ್ನೆಲೆಯಲ್ಲಿ ಮಾಡಿಸಲಾಗುತ್ತಿದೆ. ಆದರೆ ಬಿಜೆಪಿಯವರು ರಸ್ತೆ ಡಾಂಬರೀಕರಣ ಮಾಡುತ್ತಿರುವ ನಡುವೆಯೇ ಸ್ಥಳಕ್ಕೆ ತೆರಳಿ ತಾವೇ ಮಾಡಿಸುತ್ತಿರುವುದಾಗಿ ಪುಗಶಟ್ಟೆಯಾಗಿ ಮಾರ್ಕೆಟಿಂಗ್ ಮಾಡಿಕೊಳ್ಳುತ್ತಿರುವುದು ಸರಿಯಲ್ಲ ಎಂದು ಆಕ್ರೋಶವನ್ನು ಬಿಜೆಪಿ ಕಾರ್ಯಕರ್ತರ ವಿರುದ್ಧ BMRDA ಮಾಜಿ ಅಧ್ಯಕ್ಷ ವಿಜಯ್ ಕುಮಾರ್ ಅವರು ವ್ಯಕ್ತಪಡಿಸಿದರು.
ಈ ದಿನ ಮಾರ್ಕೆಟ್ ರಸ್ತೆನಲ್ಲಿ ಡಾಂಬರೀಕರಣ ಮಾಡೋದ್ರ ಬಗ್ಗೆ ಈ ಬಿಜೆಪಿ ಅವರು ಅದೇ ಮೊನ್ನೆ ಹೇಳ್ದಂಗೆ ಬರೀ ಹುಟ್ಟು ಸುಳ್ಳುಗಳೇ ಹೇಳೋದು. ಇವತ್ತು ಆ ಕೌನ್ಸಿಲರು ಮತ್ತೆ ಆ ಮುಖಂಡರುಗಳು ಎಲ್ಲ ನಿಂತ್ಕೊಂಡು ಶೋ ಮಾಡಿಕೊಂಡು ನಾವು ಈ ತರ ನಮಗೆ ಅವ್ರು ಮಾಡಿಸಿದ್ರು ಇವ್ರು ಮಾಡಿಸಿದ್ರು ಅಂತ ಹೇಳ್ಕೊಂಡು ಬರೀ ಸುಳ್ಳು ಆಪಾದನೆ ಹೇಳ್ತಾ ಇದ್ದಾರೆ. ಇದಕ್ಕೆ ವಿಶೇಷವಾಗಿ ಹೇಳ್ತೀನಿ ಕೇಳಿ, ನಿನ್ನೆ ಎಲ್ಲ ಮೊನ್ನೆ ನಮ್ಮ ಕರಗದ ದೇವಸ್ಥಾನ ಮುಖಂಡರುಗಳು ಬಂದು ಇದು ಮಾರ್ಕೆಟ್ ರಸ್ತೆನಲ್ಲಿ ಈ ತರ ಫಾರ್ಟಿ ಎಂ ಎಂ ಜಲ್ಲಿ ಹಾಕ್ಬಿಟ್ಬಿಟ್ಟಿದ್ದಾರೆ. ನಾವು ನಾಳೆ ಹಸಿ ಕರಗದಿಂದ ಒಂದು ನಾಲ್ಕು ಬಾರಿ ಕೆರೆಗೆ ದೇವಸ್ಥಾನಕ್ಕೆ ಓಡಾಡ್ಬೇಕಾಗುತ್ತೆ, ಯಾವ ರೀತಿ ಓಡಾಡ್ಬೇಕಾಗುತ್ತೆ ಅಂತ ನನ್ನಲ್ಲಿ ಹೇಳ್ಕೊಂಡ್ರು. ನಾನು ಇದಾದ್ಮೇಲೆ ಸೀದಾ ನಾನು ನಮ್ಮ ವೈಯಕ್ತಿಕವಾಗಿ ಬೆಳಿಗ್ಗೆ ನಮ್ಮ ಶಾಸಕರಿಗೆ ನಿನ್ನೆ ಬೆಳಿಗ್ಗೆ ಫೋನ್ ಮಾಡಿ, ಸರ್ ಇದು ಜರೂರಾಗಿ ಆಗ್ಲೇಬೇಕು, ಮಳೆ ಬಂದ್ರು ಸರಿ ಹೋದ್ರು ಸರಿ ಒಂದು ರೋ ಒಂದು ಒಂದು ಕೋಟು ಟಾರ್ ಆಗ್ಲೇಬೇಕು ಅಂತ ಆ ಕಾಂಟ್ರಾಕ್ಟ್ಗೆ ಕೋಲಾರ ಕಾಂಟ್ರಾಕ್ಟ್ ಯಾರೋ ಎ ವಿ ಜಿ ಅನ್ನೋರಿಗೆ ನೀವು ಇಮಿಡಿಯೇಟ್ ಆಗಿ ಮಾತಾಡ್ಬೇಕಂದ್ಮೇಲೆ ವೈಯಕ್ತಿಕವಾಗಿ ನಮ್ಮ ಶಾಸಕರು ಅವ್ರಿಗೆ ಮಾತಾಡಿ ಮತ್ತೆ ಇಲ್ಲಿನ ಅಧಿಕಾರಿಗಳಿಗೆಲ್ಲ ಡೈರೆಕ್ಷನ್ ಕೊಟ್ಟು ಅದು ಕಿತ್ತೋದ್ರು ನಾನು ಇನ್ನೊಂದ್ಸತಿ ಹಾಕ್ಸೋಣ, ಅವ್ರಿಗೆ ಯಾವುದೇ ರೀತಿ ಕರಗದವ್ರಿಗೆ ತೊಂದರೆ ಆಗ್ಬಾರ್ದು, ಅವ್ರಿಗೆ ಕಾಲ್ಗೆ ಅದು ಎಲ್ಲ ಚುಚ್ಕೊಂಡ್ರೆ ಅವರು ಯಾವ ರೀತಿ ಕರಗ ಮಾಡೋಕ್ಕಾಗುತ್ತೆ ಅಂತ ಬಹಳ ಬಹಳ ವಿಶೇಷವಾಗಿ ನಿನ್ನೆ ಅವ್ರಿಗೆ ನಾಲ್ಕೈದು ಸತಿ ಸಂಪರ್ಕ ಮಾಡಿ ಕಾಂಟ್ರಾಕ್ಟ್ಗೆ ಬೆಳಿಗ್ಗೆನೆ ನಾನು ರೆಡ್ಡಿನ ನೀನು ಯಾರು ಎ ಡಬಲ್ ಇ ಅವ್ರನ್ನ ಮತ್ತೆ ರೆಡ್ಡಿ ಅವ್ರನ್ನ ನೀವು ಸಂಪರ್ಕಿಸಿ ಅಂತ ಶಾಸಕರು ನನಗೆ ಹೇಳಿದ್ರು. ನಿನ್ನೆಯಿಂದ ನಾನು ರೆಡ್ಡಿ ಹಿಂದೆ ಬೆನ್ನತ್ತಿ ನೀನ್ ಮಾಡ್ಲೇಬೇಕಪ್ಪ ಅಂತ ಇವತ್ತು ಬೆಳಿಗ್ಗೆ ಅವರು ಅದೇನೋ ಹೀಟ್ ಆಗೋದು ಕಡಿಮೆ ಅದು ಇದು ಅಂತ ಹೇಳಿ ನಿನ್ನೆಯಿಂದ ಅದನ್ನ ಹೀಟಿಂಗ್ ಮಾಡಿಸಿ ಡಾಂಬರೀಕರಣ ಎಲ್ಲ ಇವತ್ತು ಬೆಳಿಗ್ಗೆ ಮಾಡಿಸ್ತೀನಿ ಅಂತ ಅವ್ರು ಒಪ್ಕೊಂಡು ಎ ಡಬಲ್ ಇ ಮತ್ತೆ ಗಂಗರೆಡ್ಡಿ ಅವರು ಬೇಕಾದ್ರೆ ನೀವು ಅವ್ರನ್ನ ಕೇಳಿ, ನಮ್ಮ ಫೋನ್ ಕಾಲ್ ಲಿಸ್ಟ್ ಇಂದಾನು ತೋರಿಸ್ತೀನಿ. ಅಲ್ಲಿ ಬಂದ ಮೇಲೆ ನೋಡಿ ರೆಡ್ಡಿ ಅವರು ನನಗೆ ನೋಡಿ ಸರ್ ಶುರು ಮಾಡಿದ್ದೀನಿ ಅಂತ ನನಗೆ ಕಳಿಸಿದ್ದಾರೆ. ಇದ್ರಲ್ಲಿ ಕಳಿಸಿ ನೋಡಿ ಸರ್ ನಿಮ್ ಕೆಲಸ ಮಾಡ್ಕೊಡ್ತಾ ಇದ್ದೀವಂತ ಸುಮ್ಮನೆ ಅಲ್ಲಿ ಹೋಗಿ ಇವಾಗ ಅವರು ಇದರಲ್ಲಿ ವೈಯಕ್ತಿಕವಾಗಿ ಆ ಕೌನ್ಸಿಲರು ಆ ಲೀಡರ್ಗಳು ನಮ್ ಕರ್ಗ ಮುಗಿಯೋವರೆಗೂ ಇವ್ರು ಮಾಡಬಾರ್ದು, ನಮ್ ಶಾಸಕರು ಕೆಟ್ಟ ಹೆಸರು ತರಬೇಕು ಅಂತ ಅವ್ರು ಹುನ್ನಾರ ಮಾಡಿದ್ರು. ಈ ಕರ್ಗ ಆಗೋವರೆಗೂ ಹಾಕ್ಸ್ಬಾರ್ದು ಅಂತ ಅವ್ರು ಹಾಕ್ಸೋನು ಆ ಕೌನ್ಸಿಲರು ನಮ್ಮ ನಮ್ಮ ಬಗ್ಗೆ ಅಭಿಮಾನ ಇದ್ರೆ ಇಲ್ಲಿ ಬಂದು ನಗರಸಭೆಯಲ್ಲಿ ಫೈಟ್ ಮಾಡ್ಬೇಕಾಯ್ತು. ಇವತ್ತು ಹೋಗಿ ಅಲ್ಲಿ ಫ್ರೀ ಮಾರ್ಕೆಟಿಂಗ್ ಮಾಡ್ತಾವ್ರೆ. ಇದು ಒಂದು ದೊಡ್ಡ ದೊ- ಘೋರ ದುರಂತ ಅಂತ ಹೇಳ್ತೀನಿ. ಆತನು ನಗರಸಭೆ ಸದಸ್ಯನಾಗಿರೋದಕ್ಕೆ ಆತ ನಮ್ಗೆ ಸೇವೆ ಮನೋಭಾವನೆ ಮಾಡ್ಬೇಕು, ನಾವು ಇಲ್ಲೆಲ್ಲ ನಾವು ಇವ್ರಿಗೆ ಕೋಆಪರೇಟ್ ಮಾಡ್ಬೇಕಂತಿದ್ರೆ ಇಲ್ಲಿ ಬಂದ್ ದಿನ ಬಂದು ಪುರಸಭೆಯಲ್ಲಿ ಬೆಂಚ್ ತಟ್ಟಬೇಕಾಗಿತ್ತು. ಇವತ್ತು ಹಾಕೋದನ್ನ ಹೋಗ್ಬಿಟ್ಟು ಬರೀ ಬಿಜೆಪಿ ಅವ್ರದ್ದು ಮೊನ್ನೆನೂ ನಾನು ಹೇಳಿದ್ದೀನಿ, ಹುಟ್ಟು ಸುಳ್ಳುಗಾರರು ಇವ್ರದ್ದು ಬರೀ ಬುರುಡೆ ಮಾತುಗಳು. ನಾ ವೈಯಕ್ತಿಕವಾಗಿ ಇದು ಶಾಸಕರಿಗೆ ಕ್ರೆಡಿಟ್ ಬರ್ಬೇಕಾಗ್ತದಂತ ನಾನು ಹೇಳ್ತಾ ಇದ್ದೀನಿ.